ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿನಲ್ಲಿ ತೃತೀಯ ಚತುರ್ಮಾಸ BA BSW Kannada ವಿಷಯದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಬರೆದಿರುವಂತಹ ಮದಲಿಂಗನ ಕಣಿವೆ ಪದ್ಯದ ವಿಶ್ಲೇಷಣೆಯನ್ನು ಮಾಡೋಣ. ಈ ಒಂದು ಪದ್ಯ ಕಥನ ಕವನವಾಗಿದೆ. ಕಥನ ಕವನ ಅಂತ ಹೇಳಿದ್ರೆ ಕಥೆಯನ್ನು ಕವನ ರೂಪದಲ್ಲಿ ನಿರೂಪಿಸುವುದು ಎಂದರ್ಥ. ಈ ಒಂದು ಪದ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಬರೆದಿರುವಂತಹ ಅರುಣ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆ ಅರುಣ ಕವನ ಸಂಕಲನದಲ್ಲಿ ಸ್ಥಳಗಳ ಹೆಸರು ಅನ್ನುವಂಥ ಒಂದು ಕವಿತೆ ಇದೆ. ಆ ಕವಿತೆಯ ಒಂದು ಭಾಗವೇ ಈ ಮದಲಿಂಗನ ಕಣಿವೆ ಅನ್ನುವಂಥ ಒಂದು ಪದ್ಯ. ಇಲ್ಲಿನ ವಸ್ತು ಓದುಗರ ಕುತೂಹಲ ಕೆರಳುವಂತೆ ಮಾಡುತ್ತೆ. ಸರಸದಲ್ಲಿ ಕೈಗೊಂಡ ತೀರ್ಮಾನ ಅಂತಿಮವಾಗಿ ದುರಂತದಲ್ಲಿ ಮುಗಿದು ಮನಸ್ಸನ್ನು ಕಲಕುವಂತಹ ಚಿತ್ರಣ ಈ ಒಂದು ಪದ್ಯಭಾಗದಲ್ಲಿ ಬರ್ತದೆ. ಈ ಒಂದು ಪದ್ಯದಲ್ಲಿ ಮೊದಲನೆಯ ಭಾಗದಲ್ಲಿ ನಾವು ನೋಡೋದಾದರೆ Madalingana Kanive, Madalingana Kanive ಅಂತ ಯಾಕೆ ಬಂತು? ಈ ಮದಲಿಂಗನ ಕಣಿವೆ ಪದ್ಯದಲ್ಲಿ ಬರುವಂತಹ ಮದಲಿಂಗನ ಕತೆ ಇದು. ಮದಲಿಂಗನ ಮದುವೆ, ಮದಲಿಂಗನ ಒಂದು ದೈಹಿಕ ಲಕ್ಷಣ, ಮದಲಿಂಗನ ಹೆಂಡತಿ, ಅತ್ತೆ ಮತ್ತು ನಾದಿನಿಯರ ಒಂದು ಮಾತುಕತೆ, ಅವರ ನಡುವೆ ನಡೀತಕ್ಕಂಥ ಸರಸ ಸಲ್ಲಾಪದ ಮಾತುಗಳು, ಅತ್ತೆಯು ಅಳಿಯನಿಗೆ ಒಡ್ಡಿದ ಒಂದು ಸ್ಪರ್ಧೆ, ಈ ಅಂಶಗಳನ್ನು ಕುರಿತು ಅವಲೋಕನವನ್ನು ಮಾಡೋಣ. ಮದಲಿಂಗನ ಕಣಿವೆ ಮತ್ತು ಮದಲಿಂಗನ ಕಥೆ ಅಂತ ಹೇಳಿದೆ. ಇದೊಂದು ಕಥನ ಕವನವಾಗಿದೆ, ತುಂಬ ಸೊಗಸಾಗಿದೆ. ಇಲ್ಲಿನ ವಸ್ತು ಓದುಗರ ಕುತೂಹಲವನ್ನು ಕೆರಳುವಂತೆ ಮಾಡುತ್ತೆ. ಈ ಸರಸದಲ್ಲಿ ಕೈಗೊಂಡಂತಹ ಒಂದು ತೀರ್ಮಾನ ದುರಂತದಲ್ಲಿ ಮುಗಿಯುತ್ತೆ. ಅದೇ ಒಂದು ಬೇಸರದ ಸಂಗತಿ. ಈ ಮದಲಿಂಗನ ಕಣಿವೆ ಎನ್ನುವಂತಹ ಒಂದು ಕಣಿವೆ ಚಿಕ್ಕನಾಯಕನಹಳ್ಳಿಯನ್ನು ಬಿಟ್ಟು ತುಮಕೂರು ಕಡೆಗೆ ಬರುವ ದಾರಿಯಲ್ಲೊಂದು ಕಣಿವೆ ಬರುತ್ತೆ. ಅದನ್ನು ಮದಲಿಂಗನ ಕಣಿವೆ ಅಂತ ಕರೀತಾರೆ. ಈ ಕಣಿವೆಯ ಬಳಿ ನಡೆದ ಕಥೆಯನ್ನು ಕೇಳಿದರೆ ಯಾರ ಮನವಾದರೂ ಕೂಡ ಕರಗುತ್ತೆ. ಬಹು ವರ್ಷಗಳ ಹಿಂದೆ ಈ ಕಣಿವೆಯ ಬಳಿ ಒಂದೂರಿನಲ್ಲಿ ಅಕ್ಕ ತಂಗಿಯರಿರ್ತಾರೆ. ಬಹಳ ಚೆಲುವೆಯರು. ಅವರಲ್ಲಿ ಹಿರಿಯ ಹುಡುಗಿಯನ್ನು ಅವರ ಮಾವನ ಮಗ ಮದಲಿಂಗನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ. ಮದಲಿಂಗ ಅನ್ನೋದು ಇಟ್ಟ ಹೆಸರೋ ಇಲ್ಲ ಮಧುವಣಿಗ ಅನ್ನೋದೋ ಅಥವಾ ಮದಲಿಂಗ ಆಯಿತೋ ತಿಳಿತಿಲ್ಲ. ಕೆಲವು ದಿನಗಳಾದ ಮೇಲೆ ಮದಲಿಂಗ ಹೆಂಡತಿಯನ್ನು ಕರೆದುಕೊಂಡು ಹೋಗಲಿಕ್ಕೆ ಒಳ್ಳೆಯ ದಿನವನ್ನು ನೋಡಿ ಹೊರಡ್ತಾನೆ. ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಮದಲಿಂಗ ತನ್ನ ಹೆಂಡತಿಯನ್ನ ಜೊತೆಗೆ ಅತ್ತೆ ನಾದನಿಯರೂ ಕೂಡ ಹೊರಟು ಬರ್ತಾರೆ. ಮದಲಿಂಗ ನೋಡೋದಕ್ಕೆ ಕಟ್ಟಾಳು, ನಾವು ನೋಡೋದಕ್ಕೇ ತುಂಬ ಸಂತೋಷವಾಗುತ್ತೆ. ಅಗಲವಾದ ಎದೆ, ಅಗಲವಾದ ತುಂಬು ಮುಖ, ಹೊಳೆವ ಕಣ್ಣುಗಳು, ನಕ್ಕನೆಂದರೆ ತುಟಿ, ಹಲ್ಲು, ಕುಡಿ ಮೀಸೆಗಳು ಬಲು ಚಂದ. ಹೆಂಗಸರು ಮೂವರು ಕೂಡ ಮದಲಿಂಗನನ್ನು ಮೊದಲಿಂದಲೂ ಕೂಡ ಚೆನ್ನಾಗಿ ಬಲ್ಲವರಾಗಿದ್ದಾರೆ. ದಾರಿಯಲ್ಲಿ ಇವನೊಡನೆ ಹಾಸ್ಯವನ್ನು ಮಾಡುತ್ತಾ ಸರಸವಾಡುತ್ತಾ ನಡೀತಾ ಇರ್ತಾರೆ. ಮದಲಿಂಗ ನಾದಿನಿ ಅಕ್ಕನನ್ನು ಕುರಿತು ಹೇಳ್ತಾಳೆ, ಅಕ್ಕಯ್ಯ, ನೀನು ನಮ್ಮನ್ನು ಬಿಟ್ಟು ಹೋಗಲು ಮನಸ್ಸು ಬರ್ತದಾ ಅಂತ ಕೇಳ್ತಾಳೆ. ಅದಕ್ಕೆ ಅಕ್ಕನಿಗೆ ಕಣ್ಣಲ್ಲಿ ನೀರು ಚಿಮ್ಮಿ ಬರುತ್ತೆ. ಮದುವೆಯಾದವಳು ಗಂಡನೊಂದಿಗೆ ಹೋಗಬೇಕು, ಆದರೆ ತಾನು ಚಿಕ್ಕಂದಿನಿಂದ ಒಡನಾಡಿ ಜೊತೆಯಲ್ಲೇ ಬೆಳೆದು ಜೀವದಲ್ಲಿ ಜೀವವೆಂಬಂತೆ ಮೆಚ್ಚಾಗಿದ್ದ ತಂಗಿಯನ್ನು ಬಿಡಬೇಕು. ಅವಳು ತಂಗಿಯ ನುಡಿಗೆ ಕಂಬನಿಯನ್ನು ಸುರಿಸ್ತಾಳೆ. ತಾಯಿ ಕಿರಿಯ ಮಗಳನ್ನು ಕುರಿತು ಹೇಳ್ತಾಳೆ, ನಾಳೆ ಗಂಡನ ಮನೆಗೆ ನೀನು ಹೋಗದಿರುವೆಯಾ? ಎಲ್ಲರೂ ಹೋಗ್ತಾರೆ, ಮನಸ್ಸು ಬರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಕಿರಿಯ ಮಗಳು ಹೇಳ್ತಾಳೆ, ನನಗಾವ ಗಂಡನೂ ಬೇಡ ಎಂದು ಹುಡುಗಿ ತಲೆಯನ್ನು ಒಂದು ಕಡೆಗೆ ಹಾರಿಸಿ ಹುಬ್ಬುಗಂಟಿಕ್ಕಿ ಹೇಳ್ತಾಳೆ. ಮದಲಿಂಗ ನಾದಿನಿಯ ಮಾತನ್ನು ಕೇಳ್ತಾ ಕೇಳ್ತಾ ನಗುನಗ್ತಾ ಹೇಳ್ತಾನೆ, ಈ ಆಟಗಳನ್ನು ಬಲ್ಲೆ ನಾನು, ಎಲ್ಲರೂ ಹೀಗೆ ಬೇಡ ಬೇಡ ಎಂದು ಬಾಯಲ್ಲಿ ಹೇಳ್ತಾರೆ, ಯಾವನೋ ಬಂದು ಕರೆಯೋದಕ್ಕೆ ಮುನ್ನ ಓಡ್ ಹೋಗ್ತಾರೆ, ಹುಡುಗಿಯರ ಆಟವೇ ಹೀಗೆ ಅಂತಾನೆ. ಅದಕ್ಕೆ ಹುಸಿನಗೆಯ ಮುಖದ ಹೊಳೆ ಹೊಳೆವ ಕಣ್ಣಿನ ಹುಡುಗಿ ಭಾವನಿಗೆ ಮದುವೆಯಾಗಿ 3 ದಿನವಾಗಿದೆ, ಆಗಲೇ ಎಲ್ಲವನ್ನ ತಿಳಿದಿರುವಂತೆ ಮಾತಾಡ್ತಾರೆ. ಆಹಾ, ಎಷ್ಟು ಗಟ್ಟಿಗನೋ ಅನ್ನುವಂಥ ಮಾತನ್ನು ಹೇಳ್ತಾಳೆ. ಮಧ್ಯಾಹ್ನದ ಸಮಯ, ಎಲ್ಲೆಡೆ ಬೆಳಕು ತುಂಬಿತ್ತು. ಸಂತಸದ ದಿನ. ಹುಡುಗ ಹುಡುಗಿಯರು ಎಲೆ ಅಡಿಕೆ ಬೇರೆ ಅಗಿತಾ ಇದ್ರು. ಹುಡುಗನಿಗೆ ಸರಸದಲ್ಲಿ ಆಸೆ, ಆ ನಾದಿನಿಯೋ ಸರಸದಲ್ಲಿ ಪಂಥವನ್ನು ಹೂಡಿ ಮಾತಾಡ್ತಾಳೆ. ಪಂಥವನ್ನು ಹೂಡಿ ಹರೆಯದ ಹುಡುಗಿ ಮಾತನಾಡ್ತಾ ಇದ್ರೆ ಪಂಥವಾಡದ ಜವನಿಗನುಂಟೆ. ಮದಲಿಂಗ ನಾದಿನಿಯ ಕಡೆ ನಗುತ್ತಾ, ಬಲ್ಲನೋ ಇಲ್ಲವೋ ನಿನಗೆ ತಿಳಿಯುವುದು ಹೇಗೆ? ಅಕ್ಕನನ್ನು ಬಿಡುವುದಕ್ಕೆ ನಿನಗಿಷ್ಟವಿಲ್ಲದಿದ್ದರೆ ಬಿಡದೆ ನೀನು ಒಡನೆ ಬಾ, ಆಗ ತಿಳಿಯುತ್ತೆ ಅಂತ ಹೇಳ್ತಾನೆ. ನಾದಿನಿ ನಾಚಿ ತಲೆಬಾಗಿ ತಾಯಿಯ ಕಡೆ ನೋಡ್ತಾಳೆ. ಆಮೇಲೆ ಮಾತನಾಡದೆ ದಾರಿಯಲ್ಲಿ ಎಲ್ಲರೂ ಕೂಡ ನಡೆದು ಮುಂದೆ ಮುಂದೆ ಸಾಕ್ತಾ ಇರ್ತಾರೆ. ಅರ್ಧ ಹರಿದಾರಿ, ಹರಿದಾರಿ ಅಂದರೆ ಸುಮಾರು ಒಂದು 3 ಮೈಲು ಅಂತ ಅಳತೆ. ಅರ್ಧ ಹರಿದಾರಿ ನಡೆಯುವ ಮುನ್ನ ಹಿರಿಯಳು ಹೇಳ್ತಾಳೆ ಅವರಮ್ಮನಿಗೆ, ಅಮ್ಮ, ತಂಗಿಯನ್ನು ನನ್ನ ಜೊತೆಗೆ ಕಳುಹಿಸಮ್ಮ, ಇವರು ಒಪ್ತಾರೆ, ಜೊತೆಯಲ್ಲಿ ಬೆಳೆದ ತಂಗಿಯನ್ನು ಬಿಟ್ಟು ನಾನಿರಲಾರೆ, ನನ್ನ ಕೈ ಹಿಡಿದವರು ಇವಳ ಕೈಯನ್ನು ಹಿಡಿದು ಸಾಕಲಾರರೇ ಎಂದು ಗೋಗಿರದು ಕೇಳ್ತಾಳೆ. ಮದಲಿಂಗನಿಗೆ ಆಸೆ ಮನದಲ್ಲಿ ಮಿಡಿಯುತ್ತೆ. ಹಾಗೇನೆ ನಿಜವಾಗ್ಲೂ ಕೂಡ ಆಸೆ ಮನದಲ್ಲಿ ಹುಟ್ಟುತ್ತೆ. ಹುಡುಗಿ ಬಹು ಚೆಲುವೆ, ತುಟಿಯ ರಂಗು, ಮೂಗು, ಮೂಗುತಿ, ಬಾವಲಿಯ ಕಿವಿ, ಹಣೆಯ ಕುಂಕುಮದ ಬಟ್ಟು, ಭಾರವಾದ ಹೆರಳು, ಹೆರಳಿನಲ್ಲಿ ತೊಟ್ಟ ಮಲ್ಲಿಗೆ ಹೂವು, ಕಪ್ಪು ಇವನ್ನ ಕಂಡು ಮದಲಿಂಗ ಮನಸೋಲ್ತಾನೆ. ಅತ್ತೆಯನ್ನು ನೋಡಿಕೊಂಡು ಸುಮ್ಮನಿರ್ತಾನೆ.
ಇನ್ನು ಅವನು ನಾದಿನಿ ತಾಯಿಯ ಕಡೆ ನೋಡುತ್ತಾ ಸುಮ್ಮನಿದ್ಲು. ಇವರಿಬ್ಬರಿಗೂ ಕೂಡ ಮನದಲ್ಲಿ ಪ್ರೀತಿ ಅಂಕುರವಾಗುತ್ತೆ. ಇದು ಹೇಗಾಯಿತು, ಎಷ್ಟು ಬೇಗದಲ್ಲಾಯಿತು ತಿಳಿಯೋದಿಲ್ಲ. ಇದು ಒಂದು ರೀತಿ ದೇವನ ಮಾಯೆ. ಮದಲಿಂಗ ಮತ್ತು ಅವನ ನಾದಿನಿಗೆ ಯಾವಾಗ ಮನದೊಲುಮೆ ಆಯಿತೋ ಎಂತಾಯಿತೋ ಗೊತ್ತಿಲ್ಲ. ಇಬ್ಬರೂ ಕೂಡ ಒಬ್ಬರನ್ನೊಬ್ಬರು ಒಂದು ಮನದಲ್ಲಿ ಪ್ರೀತಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. 4 ಹೆಜ್ಜೆ ನಡೆದು ತಾಯಿ, ನಿಮ್ಮಂತಹ ತುಂಬು ಹರೆಯದ ಹುಡುಗಿಯರಿಬ್ಬರನ್ನು ಆಳುವುದು ಯಾರಿಂದಲಾದೀತು, ಯಾವ ಮಾತಿದು ಬಿಡು ಎಂದು ಹಿರಿಯವಳಿಗೆ ಹೇಳ್ತಾಳೆ. ಅದಕ್ಕೆ ಮದಲಿಂಗ ತನ್ನ ಅತ್ತೆಮ್ಮನಿಗೆ ಹೇಳ್ತಾನೆ, ಅತ್ತೆಮ್ಮ, ನಾನೇನು ಮುದುಕನೇನು? ಹುಡುಗಿಯರು ಸಂಪ್ರದಾಯದ ಮಕ್ಕಳಲ್ಲವೇ? ನೀವು ಕೊಟ್ಟರೆ ಇವಳನ್ನು ನಾನು ಸಾಕಲಾರನೆ? ಇಬ್ಬರು ನನಗೆ ಸಂಸಾರವನ್ನು ಮಾಡರೆ? ಎಲ್ಲಿಯೂ ಕೂಡ ಒಬ್ಬ ಗಂಡನಿಗೆ ಇಬ್ಬರು ಹೆಂಡ್ರಿರದಿಲ್ವೇ ಎಂದು ತವಕದೊಳಗೆ ಮಾತಾಡ್ತಾನೆ. ಅಷ್ಟೊತ್ತಿಗೆ ಅವರು ಮದಲಿಂಗನ ಕಣಿವೆಯ ಬಳಿ ಸೇರ್ತಾರೆ. ಈ ಕಣಿವೆ ಬಹಳ ಎತ್ತರವಾದ ಒಂದು ಗುಡ್ಡದಡಿಯನ್ನು ಬಳಸಿ ಮತ್ತೆ ಆ ಕಡೆ ಸೇರ್ತಾ ಇತ್ತು. ಬುಡದಲ್ಲಿ ದಾರಿ ಒಂದು ಹರಿದಾರಿ ಆಗ್ತಾ ಇತ್ತು. ಗುಡ್ಡವನ್ನೇರಿ ಆ ಕಡೆ ಇಳಿದು ಮತ್ತೆ ದಾರಿಯನ್ನು ಸೇರಬೇಕಾದ್ರೆ ಅದರಲ್ಲಿ 6ರಲ್ಲಿ 1 ಪಾಲಾಗ್ತಿತ್ತು. ಕೆಚ್ಚೆದೆಯ ಗಡಸುಗಾರರು ಕೂಡ ಬಳಸಿಯೇ ಹೋಗ್ತಾ ಇದ್ರು. ಯಾರೂ ಕೂಡ ಗುಡ್ಡವನ್ನು ಏರುವಂತಹ ಸಾಹಸವನ್ನ ಮಾಡ್ತಾ ಇರಲಿಲ್ಲ. ಗುಡ್ಡ ಏರೋದು ಅಷ್ಟೊಂದು ಕಷ್ಟವಾಗಿತ್ತು. ಹುಡುಗಿಯರ ಅಮ್ಮ ಹೇಳ್ತಾಳೆ, ಸಂಪ್ರದಾಯದ ಮಕ್ಕಳಾದ್ರೇನಪ್ಪಯ್ಯ, ಬಾಳಲು ಸರಿಯಾದ ಗಂಡನೇ ಇರಬೇಕು. ನೀನು ಇವಳನ್ನು ಮದುವೆಯಾಗಲು ಬಯಸುವುದಾದರೆ ನೀನು ಈ ಗುಡ್ಡವನ್ನು ಹಿಂದು ಹಿಂದಕ್ಕೆ ಹತ್ತಿ ಆ ಕಡೆಗೆ ಇಳಿದ ದಾರಿಯನ್ನು ಸೇರಿದರೆ ಒಪ್ಪುತ್ತೇನೆ, ಹತ್ತಿ ಇಳಿವೆಯಾ ಅಂತ ಹೇಳಿ ಅಳಿಯನಿಗೆ ಪಂಥವನ್ನು ಒಡ್ತಾಳೆ, ಸ್ಪರ್ಧೆಯನ್ನು ಒಡ್ತಾಳೆ. ಅವಳು ಹೇಳಿದ್ದು 3 ಪಾಲಿಗೆ ಒಂದು ರೀತಿ ಸರಸ, ಆದರೆ ಇವನು ಅದನ್ನು ನಿಜವಾಗೇ ಸ್ವೀಕಾರವನ್ನು ಮಾಡಿಬಿಡ್ತಾನೆ. ಯಾಕೆಂದರೆ ಮದಲಿಂಗ ಕಟ್ಟಾಳು, ಹರೆಯದ ಹುಡುಗ, ಆಗತಾನೆ ಮದುವೆ ಆಗಿರ್ತಕ್ಕಂಥ ಹುಡುಗ. ಅವನಲ್ಲೂ ಕೂಡ ಒಂದು ಆಸೆ ಇದೆ. ಈ ಪಂಥಾವನವನ್ನು ಸ್ವೀಕರಿಸ್ತಾನೆ. ಪಂಥವಾನವನ್ನು ಹೂಡಿ ಹೆಂಗಸು ಮಾತನಾಡಿದರೆ ಪಂಥವು ಕೊಪ್ಪದ ಜವನಿಗನುಂಟೆ ಅನ್ನುವಂಥ ಮಾತಿದೆ. ಆ ಸ್ಪರ್ಧೆಯನ್ನು ಮದಲಿಂಗ ಸ್ವೀಕಾರ ಮಾಡ್ತಾನೆ. ಮುಂದೆ ಏನಾಯಿತು ಅಂತ ಹೇಳಿ ಮುಂದಿನ ಭಾಗದಲ್ಲಿ, ಮುಂದಿನ ತರಗತಿಯಲ್ಲಿ ನೋಡೋಣ ನಾವು. ಧನ್ಯವಾದಗಳು.